ಬಿಗ್ ಬಾಸ್ ಮನೆಯಿಂದ ಈಗ ಚೈತ್ರ ಕುಂದಾಪುರ ಔಟ್ ಆಗಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಬಿಗ್ ಬಾಸ್ನಲ್ಲಿ ಈಗ ಎಲಿಮಿನೇಷನ್ ಕೂಡ, ನಾಮಿನೇಷನ್ ಕೂಡ ಆಗಿತ್ತು. ಈಗ ಇದೇ ಸಂದರ್ಭದಲ್ಲಿ ಕಾನೂನು ಸಂಕಷ್ಟ ಎದುರಾಗಿದೆ. ಕಾನೂನು ಸಂಕಷ್ಟದ ಅಡಿಯಲ್ಲಿ ಈಗ ಬಿಗ್ ಬಾಸ್ ಇಂದ ಚೈತ್ರ ಕುಂದಾಪುರ ಹೊರಬರಲಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ ಈ ವಾರ. ಹಾಗಾದ್ರೆ ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚೈತ್ರ ಕುಂದಾಪುರ ಅವರು ಯಾರಿಗಿದೆ ಗೊತ್ತಿಲ್ಲ ಹೇಳಿ. ಮಾತುಗಳಿಂದನೇ ಕೂಡ ಸಾಕಷ್ಟು ಹೆಸರು ಮಾಡಿದಂಥ ಇವರು ಚೈತ್ರ ಕುಂದಾಪುರ ಅವರು. ಈಗ ಅವರಿಗೆ ಒಂದು ಕಾನೂನು ಸಂಕಷ್ಟ ಎದುರಾಗಿದೆ. ಇವರ ಮೇಲೆ ವಂಚನೆ, ದ್ರೋಹ, ಬ್ಲ್ಯಾಕ್ ಮೇಲ್ ಹೀಗೆ ಸಾಕಷ್ಟು ಪ್ರಕರಣಗಳು ಇದೆ. ಇಂಥ ಹಿನ್ನೆಲೆ ಉಳ್ಳಂಥ ಅವ್ರನ್ನ ಬಿಗ್ ಬಾಸ್ಗೆ ಕರೆದುಕೊಂಡು ಬಂದು ಸಮಾಜಕ್ಕೆ ಏನು ಸಂದೇಶ ಕೊಡಲು ಹೊರಟಿದ್ದೀರಿ ಅಂತ ಹೇಳಿ ಬಿಗ್ ಬಾಸ್ಗೆ ಭೋಜರಾಜ ಎಂಬ ವಕೀಲರು ಈಗ ಪತ್ರವನ್ನು ಕೂಡ ಬರೆದಿದ್ದಾರೆ, ಹಾಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಈ ಕೂಡಲೇ ಅವ್ರನ್ನ ಹೊರಹಾಕಬೇಕು, ಇಲ್ಲವಾದಲ್ಲಿ ಕಲರ್ಸ್ ಕನ್ನಡ ವಾಹಿನಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತೇಳಿ ಸದ್ಯ ಆ ವಕೀಲರು ಈಗ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಸದ್ಯ ಈಗ ಏನಾಗುತ್ತೆ ಎಂಬುದು ನಾವು ಈಗ ಕಾದು ನೋಡಬೇಕಿದೆ. ಔಟ್ ಮಾಡ್ತಾರಾ, ಏನು ಮಾಡ್ಬೇಕು ನೋಡಿ.